ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಅವ್ರು ಈ ಕಡೆ ಹಾಕಂತ ಅವ್ರು ಹೇಳ್ತಾರ, ಈ ಕಡೆ ಹಾಕಂತ ಅವ್ರು ಹೇಳ್ತಾರ. ಅದು ಪಿ ಕೆ ಪಿ ಎಸ್ ನಲ್ಲಿ ಇರ್ಬೋದು, ಪಂಚಾಯತಿಯಲ್ಲಿ ಅದು ಘರ್ಷಣೆ ಇದ್ದೇ ಇರ್ತೈತೆ. ಆ ಘರ್ಷಣೆ ಆಗ್ತಾವ, ಅದಕ್ಕೂ ನಮ್ದು ಲಿಂಕ್ ಮಾಡ್ಲಿಕ್ಕೆ ಆಗೋಲ್ಲ. ಅದು ವೈಯಕ್ತಿಕ ಜಗಳ, ಅದು ಘರ್ಷಣೆ.
ಸುಮಾರು ಒಂದು ಎರಡು ಮೂರು ಗ್ರಾಮದಲ್ಲಿ ಕೂಡ ಒಂದು ಘಟನೆಗಳು ನಡೀತದೆ ಸರ್. ಇವತ್ತು ಕೂಡ ಒಂದು ನಡೀತದೆ.
ಹೌದು, ಅದೇ ಹೇಳ ಲೋಕಲ್ ಸಮಸ್ಯೆ. ಬೇರೆ ಕಡೆ ಯಾಕಾಗಿಲ್ಲ ಹಂಗಾರೆ? ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಸುಮ್ಮತ್ತಾಗಿ ನಡೆದಿದೆ. ನಾಲ್ಕೈದು ಕಡೆ ಯಾಕಾಗಿದೆ ಅಂದ್ರೆ, ಮೊದಲು ಆ ಕಡೆ ಇದ್ರು ಅವ್ರು ಈ ಕಡೆ ಹೋಗ್ಯಾರ, ಮತ್ತೆ ಈ ಕಡೆ ಹೋಗ್ಯಾರ, ಆ ಕಡೆ ಹೋಗ್ಯಾರ. ಅವ್ರು ಊರಾಣ ಅವರು ಪ್ರಮುಖರ ಜಗಳ ಅದು. ಅದು ಊರಿನ ಜಗಳ ಅಂದ್ರೂ ತೊಂದರೆ ಇಲ್ಲ. ಅಲ್ಲಿ ಸುಮಾರು ಎಂಬತ್ತೈದು ತೊಂಬತ್ ಮೂರಲ್ಲಿ ಎಂಬತ್ತೈದಕ್ಕೆ ಏನು ಜಗಳ ಇಲ್ಲಲ್ಲ, ಅಲ್ಲಿ ಅಲ್ಲಿ ಯಾಕೆ ಆಗಿಲ್ಲ ಅಂದ್ರೆ ಅದು ವೈಯಕ್ತಿಕವಾಗಿರುವಂತ ಸಮಸ್ಯೆ. ಜಗಳ ಆಗ್ಬೇಕಾದ್ರೆ ತೊಂಬತ್ತೈದಕ್ಕೆಲ್ಲ ಆಗ್ತಿತ್ತು, ತೊಂಬತ್ ಮೂರಕ್ಕೆ ಜಗಳ ಆಗ್ಬೇಕು.
ಅವ್ರ ಬಳಿ ಅವ್ರ
ಘರ್ಷಣೆ ಆಗ್ಬೇಕಿದ್ರೆ ಎಲ್ಲಾ ಕಡೆ ಆಗ್ತದೆ ಘರ್ಷಣೆ. ಆಗಿಲ್ಲ, ಎರಡ್ ಮೂರ್ ಕಡೆ ಆಗಿದ್ದಕ್ಕೂ ಅದು ವೈಯಕ್ತಿಕ ಅವ್ರ ಸಮಸ್ಯೆ ಇರ್ಬೋದು, ಅದು ನಮ್ಗೂ ಏನು ಸಂಬಂಧ ಇಲ್ಲ.
ಏನೋ ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ
ಸರ್, ಸಾಕಷ್ಟು ಸೆಕ್ರೆಟರಿಗಳನ್ನ ಇದು ಮಾಡ್ತಿರುವಂತದ್ದು ಸರ್, ಹೈಜಾಕ್ ಮಾಡ್ತಿರುವಂತದ್ದು. ಹಿಂಗಾಗಿ ಮುಂದೂಡಿಕೆ ಆಗ್ತಾ ಇದೆ.
ಇವ್ರಿಗೆ ಹೈಜಾಕ್ ಆಗ್ಲಿಕ್ಕೆ ಅವರು ಬಾಗೇವಾಡಿಯಲ್ಲಿ ಕೆಲವು ಅಲ್ಲೇ ಇಟ್ಕೊಂಡಿದ್ದಾರೆ. ಅವ್ರು ಸೆಕ್ರೆಟರಿಗಳು ಅದಾರ, ಮೆಂಬರ್ ಅದಾರ, ಅವ್ರಿಗೆ ಬರ್ತಾ ಇಲ್ಲ. ಸೊ ಅವ್ರು ಅದನ್ನ ಮಾಡ್ತಿದ್ದಾರೆ, ಬೇರೆಯವ್ರು ಮಾಡ್ತಾರೆ ಅದನ್ನ ಹೇಳ್ತಾರೆ ಅಷ್ಟೇ. ಸೊ ಎರಡ್ ಮೂರ್ ಕಡೆ ಆಗಿದ್ದ ಘಟನೆಗೆ ಸ್ಥಳೀಯವಾಗಿ ಸಮಸ್ಯೆ ಇರುವಂತ ನಮ್ಮ ಭಾವನೆ.
ಸರ್, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ಒಂದ್ ಸ್ವಲ್ಪ ಇದನ್ನ ಆಗ್ತದೆ ಹೇಳ್ತಾರೆ.
ಎಲ್ಲಿ
ಅಲ್ಲ, ಈಗ ಆಲ್ರೆಡಿ ದೊಂಬೆ ಆಯ್ತು, ಗಲಾಟೆ
ಆರೋಪ ಮಾಡ್ತಾ ಇರುವಂತದ್ದು
ಅಲ್ಲಿ ನಿಖಿಲ್ ಕತ್ತಿ ಅವರು ಹೇಳ್ತಿದಾರೆ ಸರ್,
ಆಯ್ತು,
ಶಾಸಕ ನಿಖಿಲ್
ಜಿಲ್ಲಾ.
ಶಾಸಕರನ್ನ ಆರೋಪ ಮಾಡ್ತಾರೆ
ಕತ್ತಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್, ಜಿಲ್ಲಾಡಳಿತ.
ಅವರೇ ಬಂದ್ ಮಾಡ್ತಿದಾರಲ್ಲ, ಎಷ್ಟು ಗಾಡಿ ತಗೊಂಡ್ಬಂದಿರ ಅವ್ರ? ಎಷ್ಟು ಬಂದಿರ್ತಾವ ಅವ್ರು? ಹಿಂದ್ ಗಾಡಿ ಎಷ್ಟಿದೆ ನೋಡಿರ?
ಹದಿನೈದು ಗಾಡಿ
ಹಾ, ಮತ್ತೆ ಅದನ್ನ ನೀವು ಅವ್ರ ಪ್ರಶ್ನೆ ಮಾಡ್ಬೇಕಲ್ಲ. ಹತ್ತು ಗಾಡಿ ಬರೋಲ್ಲ ನೀನು ಒಬ್ರು, ನಾವ್ ಎಷ್ಟು ಗಾಡಿ ತಗೊಂಡ್ಬಂದಿವಿ? ಒಬ್ಬರೇ ಇದ್ವಿ ನಾವು. ಅದನ್ನ ಅವ್ರು ಕೇಳಿ. ಮೊನ್ನೆ ರಮೇಶ್ ಕತ್ತಿ ಅವರು ಮಧ್ಯಳಿಗೆ ಬಂದಿರು, ಎಷ್ಟು ಗಾಡಿ ತಗೊಂಡ್ಬಂದ್ರು, ಎಲ್ಲಿ ಕೂತಿರೋ ಅವರು? ಸೊಸೈಟಿ ಬಂದು ಕೂತ ಮುಂದ್ ಹಾಕ್ಸಿರ. ಅದಕ್ಕೆ ಪ್ರಶ್ನೆ ಮಾಡ್ಬೇಕಲ್ಲ ನೀವು. ಒಂದ್ ಕಡೆ ಮಾಡಿದ್ರೆ ಹೆಂಗದು? ಮಧ್ಯಳಿದ ಕೇಳಿ, ಬೆಳಗ್ಗೆ ಹದಿನೈದು ಇಪ್ಪತ್ತು ಗಾಡಿ ತಗೊಂಡ್ಬಂದಿದ್ರು, ಅದಕ್ಕಿಂತ ಮುಂಚೆ ಇಪ್ಪತ್ತು ಗಾಡಿ ಬಂದಿದ್ವಿ. ನಾವು ನೀವು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಇದಕ್ಕೆ ಸರಿಯಾದ ಉತ್ತರ ಸಿಗುತ್ತೆ.
ಸರ್. ಅವ್ರ ಬಳಿ ಐವತ್ತೈದು ಅರವತ್ತು ಜನ ನಮ್ ಕಡೆ ಬೆಂಬಲ ಇದೆ ಡಿ ಸಿ ಸಿ ಬ್ಯಾಂಕ್ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರ ಕಡೆ?
ಅವ್ರ ಹತ್ರ ಸರ್.
ಅದ್ ಈಗ ಹೆಂಗ್ ಗೊತ್ತಾಗೋದ್ರ? ಅದ ಡಬ್ಬಿ ಹೊಡೆದ್ಮ್ಯಾಗ ಗೊತ್ತಾಗೋದ? ಹತ್ತೊಂಬತ್ತು ತಾರೀಕು ಸಾಯಂಕಾಲ ಆರು ಗಂಟೆಗೆ ಗೊತ್ತಾಗುತ್ತೆ ಯಾರ ಕಡೆ ಎಷ್ಟಿದ ಅಂತ. ಈಗ ನಾವ್ ಹೇಳಿಕ್ ಆಗೋಲ್ಲ.
ಹ್ಮ್.
ಯಾಕಂದ್ರೆ ನಾವು ಸುಮಾರು ಐವತ್ತಾರು ಚುನಾವಣೆ ನೋಡಿದ್ವಿ. ಎಲ್ಲ ಮೊದ್ಲ ಮಾಲೆ ಹಾಕೊಂಡು ಗುಲಾಲ್ ಹಾಕೊಂಡು ಹೋಗಿ ಸೋತು ಹೊರಗೆ ಬಂದವ್ರು ನೋಡಿದ್ವಿ. ಚುನಾವಣೆ ಎಲ್ಲಿವರೆಗೆ ಆಗ್ತದೆ, ಎಲ್ಲಿವರೆಗೆ ಘೋಷಣೆ ಆಗೋಲ್ಲ, ಅಲ್ಲಿವರೆಗೆ ಹೇಳಿಕ್ ಆಗೋಲ್ಲ.
ಅಲ್ಲ, ಸತೀಶ್ ಜಾರಕಿಹೊಳಿ ಅಂತಂದ್ರೆ ಸೈಲೆಂಟ್ ಆಗಿ ಸರಳ ರಾಜಕಾರಣ ವ್ಯಕ್ತಿ. ಒಂದು ಈ ತರ ಒಂದು ದೊಡ್ಡ ದೊಡ್ಡ ನಾಯಕರು, ಘಟಾನುಘಟಿ ನಾಯಕರು ಅಂತ ಕೇಳಿದಂತ ವ್ಯಕ್ತಿಗಳು.
ಕರೆಕ್ಟ್.
ಆದ್ರೆ ಈ ಕ್ಷೇತ್ರದಲ್ಲಿ ಒಂದ್ ಸ್ವಲ್ಪ ಗಲಾಟೆ ದೋಮಿಗಳು ಆಗ್ತಾ ಇದ್ರೆ ಸತೀಶ್ ಜಾರಕಿಹೊಳಿ
ಗಲಾಟೆ ಏನಾಗುತ್ತೆ ಅದೇ ಇಲ್ಲ, ಎಲ್ಲ ಕಡೆ ಆಗ್ತಾವ ಇಲ್ಲ. ಒಂದ್ ಮೂರ್ನಾಲ್ಕು ಕಡೆ ಆಗಿದೆ, ಆಗಿಲ್ಲ ನಾವು ಹೇಳ್ತೀವಿ. ಅದು ಬಂದ್ರೆ ಯಾರಲ್ಲಿ ಮೊದಲಿಗೆ ಬಂದಾರ ಯಾರು?
ಅವ್ರು ಬಂದ್ಮೇಲೆ ನಾವು ಬಂದ್ವಿ, ಅದು ಸಭೆ ಮುಗಿದ್ಮ್ಯಾಗ ನಾವು ಬಂದ್ವಿ. ಸಭೆದಾಗ ಮುಂದ್ ದುಡ್ದವ್ರು ಯಾರು? ರಮೇಶ್ ಕತ್ತಿ ಅವ್ರು ಮುಂದ್ ಗಲಾಟೆ ಮಾಡಿದ್ರು. ಇವತ್ ನಿಖಿಲ್ ಕತ್ತಿ ಅಲ್ಲಿ ಬಂದಿದ್ರು, ಅವ್ರು ಬರ್ದು ಏನೋ ಅವಶ್ಯಕತೆ ಇಲ್ಲ. ಅದು ಮೀಟಿಂಗ್ ನಡೆದಾಗ ಒಳಗೆ ಹೋಗಿದಾರ ಅವರು. ಹೋಗಿದ್ರ ಮೀಟಿಂಗ್ ನಡೆದಾಗ ಒಳಗೆ ಹೋದ್ರ ಅವ್ರು, ಹೋಗ್ಲಿಕ್ಕೆ ಅಧಿಕಾರ ಇಲ್ಲ. ಸೊ ಇದನ್ನ ನೀವು ಪ್ರಶ್ನೆ ಮಾಡಿ ಸುಮ್ನೆ ಹಂಡ್ರೆಡ್ ಪರ್ಸೆಂಟ್.
ಒಟ್ಟಿನಲ್ಲಿ ಅವರೇ ಗಲಾಟೆ ಮಾಡ್ತಾ ಇದಾರೆ
ಮತ್ತೆ ಹಂಗಾರ ಅಲ್ಲೇ ಕಟ್ಕೊಂಡ್ ಕೂತಾರಂಗೆ ಒಳಗಡೆ ಎಲ್ಲಾರ್ನು. ಅದು ಸುಮ್ನೆ ಹೇಳೋದು ಅಷ್ಟೇ. ಈಗ ಯಾಕೆ ಗೆಲ್ಲಿಕ್ಕೆ ಅವ್ರ ಕಡೆ ಏನಿಲ್ಲ, ಅಭಿವೃದ್ಧಿ ಇಲ್ಲ, ಶೂನ್ಯ. ಈಚೆ ಕುರ್ಸಿಲ್ಲ ಜನ, ಜನರ ಜೊತೆ ನಾವು ಮಾಡಿದೀವಿ. ಜನ ಈಗ ಪ್ರಶ್ನೆ ಮಾಡ್ತಾರಂತ, ಏ ನಾವು ಜಾತಿ ಜಾತಿ ಮರಿನವರು, ಈ ಎರಡು ಅವರು ಬ್ರ್ಯಾಂಡ್ ಬಾಗಿ ಬಾಗೇವಾಡಿ ಮರಿಗಿನವರು ಜಾತಿ ಎರಡೇ. ಈಗ ಅವ್ರ ಅವ್ರ ರಕ್ಷಣೆ ಮಾಡೋದು ಅದ್ ಮಾಡೋಲ್ಲ. ಜನ ನೋಡ್ತಾರೆ ಯಾರು ಅಭಿವೃದ್ಧಿ ಮಾಡ್ತಾರ, ಅವ್ರ ಪರವಾಗಿರ್ತಾರೆ. ನಮ್ಮವ್ರನ್ನ ಮೂರ್ನಾಲ್ಕು ಜನದ ನಮ್ಮಿಂದ ತಗೊಂಡ್ ಹೋಗಿದ್ದಾರೆ. ಸುಮಾರು ನಾವ್ ಹೇಳೇ ಇಲ್ಲ, ಹೋದ್ರು ಹೋದ್ರು ನಮ್ಗೇನ ಫರಕ್ ಬೀಳುದಿಲ್ಲ.
ಸರ್. ಇನ್ನೊಂದ್ ಸರ್, ಕ್ಷೇತ್ರದಲ್ಲಿ ಏನಾದ್ರು ಜಾರಕಿಹೊಳಿ ಅವ್ರು ಗೆದ್ದು ಬಂದ್ರೆ ಆ, ಗೋಕಾಕ್ ಹೋಗ್ಬೇಕಾಗತ್ತೆ ನಾವು ಅಂತ ಹೇಳಿ ಸರ್ ಜನರ ಬಳಿ ಜನರಿಗೆ ಹೇಳ್ತಾ ಇರುವಂತ ಸರ್.
ಹೇಳಿದಿಲ್ಲ ಅಂದ್ರು ನಾ ಎಲ್ಲಿ ಅಧಿಕಾರ ಇರುತ್ತೆ ಅಲ್ಲಿ ಹೋಗ್ಲೇಬೇಕು. ಮೊದಲೆಲ್ಲ ರಾಯಬಾಗ್ ಹೋಗ್ತಿದ್, ಯಾಕೆ ಹೋಗ್ತಿದ್ರೆ ಯಾರಿದ್ರಲ್ಲಿ ಯು ಎಲ್ ಪಾಟೀಲ್ ಇದ್ರು.
ಮೇಲ್ಬರ್ಸ್
ಕ್ಲಬ್ ರೋಡ್ಗೆ ಹೋಗ್ತಿದ್ವಿ, ಯಾರಿದ್ರಲ್ಲಿ ಅವ್ರ ಕೊಡಿ. ಉಮೇಶ್ ಕತ್ತಿ ಬಾಗೇವಾಡಿಗೆ ಬರ್ತಿದ್ವಿ, ಅಧಿಕಾರ ಇತ್ತು. ಪ್ರಭಾಕರ್ ಕೋರೆ ಅಂಕಲಿಗೆ ಹೋಗ್ತಿದ್ವಿ.
ಕೆಳಗಿರುತ್ತೆ.
ಈಗ ಸತೀಶ್ ಜಾರಕಿಹೊಳಿ ಅಧಿಕಾರ ಇದೆ, ಸತ್ಯ ಸ್ವಾಭಾವಿಕ ಜನ ಬರ್ತಾರೆ, ಹೋಗ್ಬಾರ್ದಂತಿಲ್ಲಿದೆ. ಮತ್ತೆ ಇವ್ರು ಬಾಗೇವಾಡಿ ಹೋಗಲ್ಲ, ಜನ ಹೋಗ್ತಾರೆ. ಇಲ್ಲಿ ನಾಯಕರು ಇರ್ತಾರೆ, ಎಲ್ಲಿ ಇರ್ತಾರ ಅಲ್ಲಿ ಹೋಗ್ತಾರ. ಅದನ್ನೇ ಇವ್ರು ತಿಳ್ಕೊತ ಕೂತ್ರೆ ಈಗ ಬಾಗೇವಾಡಿಯಿಂದ ಗೋಕಾಕ್ ಎಷ್ಟು ದೂರ? ಹಾ, ಇಪ್ಪತ್ತಾಗೋಲ್ಲ. ಹದಿಮೂರು ಹದಿಮೂರು ಘಟಪ್ರಭಾ, ಈ ಕಡೆ ಒಂದ್ ಐದಾರು ಬುಗಟೆ ಆಲೂರಿಂದ ಬಾಗೇವಾಡಿ ಎರಡು ದೂರ ಐತ್ರಿ. ಈ ಸಭೆ ನಾಲ್ಕು ದೂರ ಸುಮ್ಮನೆ ಹೇಳ್ತಾನ ರಮೇಶ್ ಕತ್ತಿ ಭಾಷಣ ಮಾಡಕ್ ಶೂರ್. ಅದೇ ನಾವು ಮೀರ್ಸಾಕ್ ಯಾರಿಗೂ ಹುಕ್ಕಿರ್ತಲ್ಲ ಸಾಧ್ಯ ಇಲ್ಲ. ಭಾಷಣ ಮೇಲೆ ನೀವು ಹೋಗ್ಬಾರ್ದು ನಮ್ಮ ವಿನಂತಿ ರಿಯಾಲಿಟಿ. ಓಕೆ,
ಸರ್, ಹುಕ್ಕೇರಿಯಲ್ಲಿ ಇದೇ ತರ ಆದ್ರೆ ಒನ್ ಫೋರ್ಟಿ ಫೋರ್ ಏನಾದ್ರು ಸಚಿನ್ ಜಾರಕಿಹೊಳಿ?
ಸರ್.
ಅವಶ್ಯಕತೆ ಇಲ್ಲ ಅದು. ಅದೇ ಅದೇ ಅದಕ್ಕೆ ಅವಶ್ಯಕತೆ ಇಲ್ಲ, ಅದು ಅವಶ್ಯಕತೆ ಇಲ್ಲ.
ಇವತ್ತು ಪೊಲೀಸರು ಯಾರು ಇರ್ಲಿಲ್ಲ ಸರ್ ಸ್ಥಳದಲ್ಲಿ.
ಪೊಲೀಸರು ಹೋಗಿಲ್ಲ ಅಂದ್ರೆ ಅವನು, ನಾನು ಕೇಳಿದೆ ಯಾಕೆ ಹೋಗಿಲ್ಲ ಪೊಲೀಸರು ಅಂತ. ಅವನು ಏನೋ ಲೆಟರ್ ಕೊಟ್ಟಿಲ್ಲ ಅಂತ ಯಾರ ಸೆಕ್ರೆಟರಿ. ನಮಗ್ ಗೊತ್ತಾಗಿಲ್ಲ, ಸೆಕ್ರೆಟರಿ ಕೊಟ್ಟಿಲ್ಲ, ಕೊಟ್ಟಲ್ಲೆಲ್ಲ ನಾವು ಕಳಿಸಿದ್ವಿ, ಇಲ್ಲಿ ಇನ್ನೂ ಲೆಟರ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ಕೊಟ್ಟರೆ ನಾವು ಕಳಿಸ್ತಿದ್ವಿ ಅಂತ ಹೇಳಿದ್ರು. ಸೊ ಅದು ಇಶ್ಯೂ ನಾನು ಕೇಳಿದೆ, ಇಷ್ಟೆಲ್ಲ ಗಲಾಟೆ ಅದಕ್ಕೆ ಯಾಕೆ ಹೋಗಿಲ್ಲ ಅಂತ. ಅವ್ರು ಯಾರು ರಿಕ್ವೆಸ್ಟ್ ಮಾಡಿಲ್ಲ ನಮಗೂ. ರಿಕ್ವೆಸ್ಟ್ ಮಾಡಿದ್ರೆ ನಾವೆಲ್ಲ ಪೊಲೀಸ್ ಕಳಿಸಿದ್ವಿ ಅಂತ ಎಸ್ ಪಿ ಅವ್ರು ಹೇಳಿದ್ರು.